Challakere ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಕೆಲಸವನ್ನ ಸರಿಯಾಗಿ ನಿಭಾಯಿಸಿದರೆ ತಾಲೂಕಿನಲ್ಲಿ ಸಮಸ್ಯೆಗಳು ಉಲ್ಬಣಗೊಳ್ಳುವುದಿಲ್ಲ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಎಸ್ ಸೋಮಶೇಖರ್ ಹೇಳಿದ್ದಾರೆ. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು.
ಇದ್ದೇ ಇರ್ತದೆ.
ಈಗ ನಾವು ಪ್ಲಾನ್ ಮಾಡಿದ್ವಿ ಸರ್. ಅದಕ್ಕೆ ಅವ್ರನ್ನ ನಾವು ಪದೇ ಪದೇ ಕರೆದು.
ಸುಮ್ಮನೆ ನೋಡ್ರಿ, ಇವೆಲ್ಲ ನೋಡಿ, ಇವೆಲ್ಲ it is all interlink. ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ಗೆ ಒಂದಕ್ಕೊಂದಕ್ಕೊಂದು ಇಂಟರ್ಲಿಂಕ್. ನೀವು ಕರೆಕ್ಟಾಗಿ ನೆಟ್ಟಿಗೆ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಈ BOಗಳು, ನಿಮ್ಮ CRPಗಳು, BRPಗಳು, ಈ ಏನೋ ಈ ಬಾಲ್ಯ ಗರ್ಭಿಣಿಯರಿರಲಿ, ಈ ಏನೋ ಬಾಲ್ಯ ವಿವಾಹಗಳಿರಲಿ, ಯಾವುದೂ ಆಗಲ್ಲ. ಮೂಲ ಕಾರಣ ನೀವು ಒಂದು ಎಜುಕೇಶನ್ ಸಂಬಂಧ, ಇನ್ನೊಂದು ನಿಮ್ಮ ಹೆಲ್ತ್. ಅದನ್ನೆಲ್ಲ ಮಾಡಿ. ಮತ್ತೆ ಈ ಕಸದ್ದು ಇದೆಯಾ ಇಲ್ಲಿ? ಅದಕ್ಕೆ ಜಿಂಗಲ್ ಸಹ ಮಾಡಿಸ್ಬೋದಲ್ಲ.
ಕೋಆರ್ಡಿನೇಷನ್ ಮಾಡಿಕೊಂಡು ಪಂಚಾಯತಿ ಕಡೆಯಿಂದ ಒಂದು PPT ಮಾಡೋದು LED. ಅದಕ್ಕೆ ಒಂದು PPT ಮಾಡಿಬಿಟ್ಟು ನಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ ಚೈಲ್ಡ್ ಮ್ಯಾರೇಜ್ ಅವೇರ್ನೆಸ್, ಪೋಕ್ಸೋ ಸಂಬಂಧಪಟ್ಟಂಗೆ ಕೆಲವೊಂದು ರಿಪೋರ್ಟ್ಸ್ಗಳಿದಾವೆ ಸರ್. ಅದನ್ನ ಅವ್ರು ತೋರಿಸಿದ ಅವೇರ್ನೆಸ್ ಆಗುತ್ತೆ. ತೋರಿಸಿದ ಮೇಲೆ ಅಲ್ಲಿಂದ ಸಾಯಂಕಾಲ ಟೈಮು ಸ್ವಲ್ಪ ನಮ್ಮ ರಿಸೋರ್ಸ್ ಪರ್ಸನ್, ಪ್ಯಾನಲ್ ಅಡ್ವೊಕೇಟ್ಸ್ ಕರ್ಕೊಂಡ್ರೆ ಸರ್, ಅವರು ಕೂಡ ಲೇಟ್ ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಅವೇರ್ನೆಸ್ ಕೊಡ್ಬೋದು ಸರ್. ಸಾಯಂಕಾಲ ಟೈಮ್ ಮಾಡೋದು ಸ್ವಲ್ಪ ಎಫೆಕ್ಟಿವ್ ಆಗುತ್ತೆ.
ಸಾಯಂಕಾಲ ಟೈಮ್ ಮ್ಯಾನೇಜ್ ವೆರಿ ವೆಲ್ ಅಲ್ವಾ? ನಮ್ಮ ಸಮಸ್ಯೆ ಆಗಿದೆ ಏನಂದರೆ ಹಿರಿಯೂರು, ಹಿರಿಯೂರು ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ.
ಇತ್ತೀಚಿನ ದಿನಗಳಲ್ಲಿ ಬಾಲ್ಯ ವಿವಾಹ, ಬಾಲಗರ್ಭಿಣಿ, ಫೋಕ್ಸೋ ಪ್ರಕರಣಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕರ್ತವ್ಯ ನಿರತರಾಗಬೇಕಿದೆ. ತಳಮಟ್ಟದ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಪಿಡಿಒ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಒಳಗೊಂಡ ತಂಡ ಮಕ್ಕಳ ರಕ್ಷಣೆಗೆ ಮುಂದಾಗಬೇಕು. ತಾಲೂಕಿನಲ್ಲಿ ಇರುವ ಮಕ್ಕಳ ಪ್ರಕರಣಗಳ ಅಂಕಿ ಅಂಶ ಕಡಿಮೆಯಾಗುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕೊಂಡೊಯ್ಯಬೇಕು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್, ಸಮಾಜ ಕಲ್ಯಾಣ ಅಧಿಕಾರಿ ದೇವಲಾ ನಾಯಕ್, ಎಸ್ಟಿ ಹಾಸ್ಟೆಲ್ ಅಧಿಕಾರಿ ದಿವಾಕರ್, ಬಿಸಿಎಂ ಆಡಳಿತಾಧಿಕಾರಿ ಲೀಲಾವತಿ, ಸಿಡಿಪಿಒ ರಾಜು ನಾಯ್ಕ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಸವಿತಾ, ಆರೋಗ್ಯ ಇಲಾಖೆಯ ಡಾಕ್ಟರ್ ಕಾಶಿ ಕುದಾಪುರ, ತಿಪ್ಪೇಸ್ವಾಮಿ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಸಂತೋಷ್, ಸಂಪತ್ ಮತ್ತಿತರರು ಪಾಲ್ಗೊಂಡಿದ್ದರು.